ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟೈಮಿಗೆ ಎಂಟು ಗಂಟೆಗೆ ಐತಿ. ಈಗಷ್ಟು ನನ್ನ ಜಳಕ ಪೂಜೆ ಆತ. ಅಡುಗೆ ಅಂತಂದ್ರೆ ಸಂಜೆನಾಗ ಶೇಂಗಾ ಕಾಳಿನ ಸಾರು ಕಾಸಿದ್ನಲ್ಲ, ಅದೈತಿ. ಗೊಂಜಾಳ ಕಿಚಡಿ ಮಾಡೀನಿ. ಇವತ್ತು ರೊಟ್ಟಿ ಐತಿ, ಏನು ಮಾಡಿಲ್ಲ, ಸಂಜೆಗೆ ಚಪಾತಿ ಮಾಡಿದ್ರು ಆತು ಅಂತ ಹೇಳಿ. ಮುಂಜಾನೆ ಎದ್ದ ಕುಶನ್ ಸಣ್ಣಗೆ ಜಿಟಿ ಜಿಟಿ ಮಳೆ ಹತ್ತೈತಿ. ನೋಡೋಣಂತ್ರಿ ಇವತ್ತಿನ ದಿನ ಪೂರ್ತಿ ಹೆಂಗೆಲ್ಲ ಹೋಗ್ತೈತೆ ಅಂತೇಳಿ. ಹೆಚ್ಚು ಕಡೆ ಹೊಲಕ್ಕೆ ಹೋಗೋದು ವೆಂಕಟೇಶ, ಅದು ಮಳೆ ಹತ್ತೈತಿಲ್ಲ ಹೆಂಗೆ ಹಿಂಗೆ ಕೆಲಸ ಇದ್ರೆ
ಬರ್ಲಿಕ್ಕೆ ಬಿಡು, ಹೋಗಬೇಕಲ್ಲ, ನಾ ಫಿಲ್ಟರ್ ತೊಳಿಬೇಕು. ಕೆಲಸ ಇಲ್ಲ. ಇದು ಬಂದ್ ಆತಂತ ತೊಳಕ್ ಬಾರ್ಯಾಗ ನೀರ್ ಆಕೈತಿ.
ಮತ್ತು ಸಣ್ಣಗೆ ಜಟಿ ಜಟಿ ಮಳೆ ಹತ್ತೈತಪ್ಪ, ಮತ್ತೇನು ಮಾಡೋದು?
ನಿನ್ಗೆ ಯಾರು ಬಾ ಅಂತಾರ?
ನನ್ನ ಮತ್ತು ಆಮ್ಯಾಗ ಸಿಗ್ತೇನೆ ರೀ, ನೋಡೋಣಂತ್ರಿ. ಕಾ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಹೆಂಗೆಲ್ಲ ಹೋಗ್ತೈತೆ ಅಂತ ಹೇಳಿ ಗೊತ್ತಿಲ್ಲ ಸದ್ಯಕ್ಕೆ. ಒಂದಿಷ್ಟು ನಾನು ಅರ್ಬಿನ ಇಸ್ತ್ರಿ ಮಾಡ್ಕೋಬೇಕು, ನೋಡ್ಬೇಕು ಏನೇನಾಕೈತೆ ಗೊತ್ತಿಲ್ಲ, ಏನೋ ಪ್ಲ್ಯಾನ್ ಇಲ್ಲ ಒಟ್ನಲ್ಲಿ. ಇವತ್ತು ಅಡ್ಗೆ ಮಾಡಿಲ್ಲಲ್ಲ, ಹಂಗಾಗಿ ಏನಂದ್ರೆ ಏನೋ ಪ್ಲ್ಯಾನ್ ಇಲ್ಲ. ಆಮ್ಯಾಗ ಏನಾರು ಪ್ಲಾನ್ ಉಟ್ಕೊಂಡ್ರೆ ನೋಡೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ವಾತಾವರಣ ಹೆಂಗೈತೆ ನೋಡ್ರಿ. ಸೂರ್ಯದೇವ ಇನ್ನೂ ಎಲ್ಲಿ ಕಾಣಿಸಲ್ಲ, ಮೋಡದೊಳಗೆ ಮರೆಯಾಗಿ ಬಿಟ್ಟಾನಿವತ್ತ. ಕೆಲವ್ರು ಗೊತ್ತಿರ್ಬೋದು, ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದ. ಯಾರಿಗೆಲ್ಲ ಗೊತ್ತಿಲ್ಲ ರೆಸಿಪಿನ ಅದೇ ಸೇರ್ಸಂಗಿಲ್ಲ. ತಗೊಳಕ್ ಹೋದ್ರ ಅದ್ರೊಳಗೆ ಸ್ವಲ್ಪ ಫುಡ್ ಕಲರ್ ಸೇರಿಸಿ ಸೇರಿಸಿ ಕಡ್ಲಿ ಎಷ್ಟು ಬೇಕಲ್ಲ ಅಷ್ಟು ಕಡಲೆ ಹಿಟ್ಟು, ಶೇಂಗಾ ನೋಡಿ ಇವನ್ನ ಇದ್ರೊಳಗೆ ಹಾಕೋದು. ಹಿಟ್ಟು ಮತ್ತೆ ಕಮ್ಮಿ ಅಂತ ಅನ್ಸಿದ್ರ ಕ್ರಿಸ್ಪಿ ಆಗನ ಬರ್ತಾವ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋಬೇಕು. ನಾನು ಎಲ್ಲನೂ ಒಮ್ಮೆ ಹಾಕೊಂಡು ಕಲಸ್ಕೋತೇನೆ. ಇಲ್ಲಿ ಖಾರದ ಪೌಡರ್ ಇದು, ಮನ್ಯಾಗ ಮಾಡಿದ್ದ ಖಾರ ಖಾರದ ಪೌಡರ್. ನಾನೇನು ಇದಕ್ಕೆ ಅಡುಗೆ ಮಾಡಕ್ಕೆ ಯೂಸ್ ಮಾಡ್ತೇನಲ್ಲ ಅದ ಪೌಡರ ನೋಡ್ರಿ. ಇದು ಖಾರ ಕಡಿಮೆ ಐತೆ, ಹಂಗಾಗಿ ಖಾರ ಒಂದು ಹಾಕೊಳಕತ್ತೇನೆ. ಈಟ್ ಅರ್ಶಿನ ಪೌಡರ್ ಒಂದು ಎಲ್ಲ ಅನ್ನುವಷ್ಟು. ಇಷ್ಟೊಂದು ಮಿಕ್ಸ್ ಮಾಡ್ಕೊಳಕತ್ತೇನಿ. ಹಿಟ್ಟಿಲ್ಲೇ ಭಾಳ ಅಂತ ಅನಿಸ್ತ ಏನು ಮಾಡ್ಬೇಕಂದ್ರೆ ಮತ್ತೊಂದಿಷ್ಟು ಶೇಂಗಾನ ಹಾಕೋಬೇಕು. ಅನಿಸ್ತಂದ್ರೆ.
ಫಸ್ಟ್ ನಾನು ಕಡಲೆ ಹಿಟ್ಟನ್ನ ಸಾನ್ಸ್ ಸಾನಿಸ್ಕೊಂಡಿದ್ನಿ, ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗೈತಿ. ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಇಷ್ಟನ್ನು ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗಿಲ್ಲೇ ನೀರು ಒಮ್ಮೆ ಹಾಕ್ಬಾರ್ದು ನಾವು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಾಣಿಸ್ತೈತೆ ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾವು ಆಕೈತಿ. ಒಂದಿಟ್ಟು ಇಲ್ಲೇ ಜಾಗ ಹತ್ತೈತಿಲ್ಲ, ಹಾಗಾಗಿ ಒಲಿ ಮ್ಯಾಗ ಕಟ್ಟಿ ಮ್ಯಾಗ ಹಿಡೋದಕ್ಕೈತಿ. ಅಡ್ಜಸ್ಟ್ ಮಾಡಿ ನಾನು ನೋಡ್ರಿ. ನಾನು ಹಾಕಿದ್ದ ಹಿಟ್ಟು ಕಲರ್ ನೋಡ್ರಿ ಈಗ ಹೆಂಗೆ ಕಾಣಿಸಾಕತ್ತೈತಿ ನಿಮ್ಗೆ. ಕಲರ್ ಮಸ್ತ್ ಬಂದೈತಿ. ಎಲ್ಲನೂ ಅಷ್ಟು ಕಷ್ಟ ಬರಬ್ಬರಿ ಆಯ್ತು ನೋಡ್ರಿ. ನಾನು ಅಳತೆ ಪ್ರಕಾರ ಅತಿ ಏನು ಹಾಕ್ಕೊಳಂಗಿಲ್ಲ, ಕಣ್ಣು ಅಳತೆ ಮತ್ತು ಕೈ ಅಳತೆ ಬಿಡ್ತೇವೆ ನಾವು. ಅದು ರೂಢಿ ಇರ್ತೈತಲ್ರಿ, ಹಾಗಾಗಿ ಗೊತ್ತಾಕೈತಿ. ಫ್ರೈ ಮಾಡೋಕೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ಎಣ್ಣೆನ ಹಾಕ್ಕೊಳ್ಳೋದು. ಈಗ ಎಣ್ಣೆ ಕಾಯ್ಲದ. ನಾವು ಶೇಂಗಾನ ಫ್ರೈ ಮಾಡ್ಕೋತೀವಲ್ಲ, ಭಾಳ ಕಾದ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬಾರ್ದು. ಯಾಕಂದ್ರೆ ಇವೇನಕ್ಕ ಅಂತಂದ್ರೆ ಮ್ಯಾಗ ಕಪ್ಪಾಗಿಬಿಡ್ತಾವ, ಒಳಗೆ ಚಲೋಂದಮ್ಗೆನ ಫ್ರೈ ಆಗಿರೋದಿಲ್ಲ. ಉರಿ ಪೂರ್ತಿ ಸಣ್ಣ ಇಟ್ಟೇನೆ ನಾನು. ಇವನ್ನ ಫ್ರೈ ಮಾಡ್ತೇವಲ್ಲ, ಬಿಡ್ತಾವು ಬಿಡಿ ಬಿಡಿ ಒಂದೊಂದು ಸಪ್ರೇಟ್ ಆಕ್ಕಾವ. ಎಣ್ಣೆ ಎಷ್ಟು ಹಿಡಿಸ್ತೈತಲ್ಲ ಅಷ್ಟು ನಾವು ಶೇಂಗಾನ ಹಾಕೋದು. ಇದ ನಂತರ ನಾನು ಉರಿ ಒಂದಿಟ ಜಾಸ್ತಿ ಮಾಡೇನಿ. ಮೇನ್ ಇವನ್ನ ಫ್ರೈ ಮಾಡ್ಕೊಳ್ಳೋದ ನೋಡ್ರಿ, ಹಸಿ ಬಿಸಿ ಇರಬಾರ್ದ ಮತ್ತು ಹೊತ್ತಬಾರ್ದ. ಈಗ ಇಲ್ಲಿ ಇವ ಸೌಂಡ್ ಬರ್ತಾವ ನೋಡ್ರಿ, ಆ ಟೈಮಲ್ಲಿ ತಕ್ಕೋಬೇಕು ನಾವು. ಯಾಕಂದ್ರೆ ಎಣ್ಣೆ ಕಡಿಮೆ ಹಾಕೊಂಡಿರ್ತೀವಲ್ಲ, ಹಾಗಾಗಿ ಅದ್ರೊಳಗೆ ಇದನ್ನು ಮಾಡಿ ತಕ್ಕೊಳಕ್ಕೆ ಬರಂಗಿಲ್ಲ. ಈ ಟೈಮಲ್ಲಿ ನಾವು ಅವನ್ನ ತಿಂದ ಖಾರ ಉಪ್ಪು ಬರೋಬ್ಬರಿ ಆಗೈತಿನಿಲ್ಲ ನೋಡ್ಕೊಂಡು ಏನು ಕಡಿಮೆ ಆಗಿರ್ತೈತಲ್ಲ ಅದನ್ನು ಹಾಕ್ಕೊಳ್ಳೋದು. ಇಷ್ಟ ನೋಡಿ ಸಿಂಪಲ್. ಇಷ್ಟು ಮಾಡೋದು ಆದಿಂದ ತೋರಿಸ್ತೇನೆ ನಾನು ಹೆಂಗೆ ಬಂದಾವ ಅಂಥೇಳಿ.
ಇಲ್ಲಿ ಬಿಡಬೇಕಾದ್ರೆ ಕೈಗೆ ಎಣ್ಣೆ ಸಿಡಿಯುವಂಥ ಚಾನ್ಸಸ್ ಇರ್ತೈತೆ, ನೋಡ್ಕೊಂಡು ಹುಷಾರಾಗನ್ನ ಬಿಡ್ಬೇಕು. ಕರ್ದದೇನು ಉಳಿತೆ ಅಂದ್ರೆ ಸುಮ್ಮನೆ ಮತ್ತು ಅದನ್ನು ಯಾವುದಕ್ಕೂ ಯೂಸ್ ಮಾಡೋಕೆ ಬರಂಗಿಲ್ಲ. ಹಾಗಾಗಿ ಇಟ್ಟಿಟ್ಟು ಹಾಕೊಂಡು ನಾನು ಫ್ರೈ ಮಾಡ್ಕೋತೀನಿ. ಸೇಮ್ ಅವನು ಅದೇ ಥರ ಫ್ರೈ ಮಾಡ್ಕೋತೀನಿ, ಆಮೇಲೆ ತೋರಿಸ್ತೇನೆ. ಮತ್ತು ಅದೇ ಎಣ್ಣೆಯೊಳಗೆ ಕ ಕರಿಬೇವನ್ನು ಫ್ರೈ ಮಾಡ್ಕೊಂಡೇನಿ. ಇಲ್ಲಿ ಇಷ್ಟಕ್ಕೊಂದು ಆಗ್ಯಾವ ನೋಡ್ರಿ ಮಸಾಲೆ ಶೇಂಗಾ. ಈಗ ಇದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ. ಸಣ್ಣದಾತ ಹಿಡಿಸ್ವಲ್ತ. ಎಷ್ಟು ಮಸ್ತ್ ಕಾಣ್ಸಾಕತ್ತ ನೋಡ್ರಿ ಶೇಂಗಾ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಫ್ರೈ ಆಗ್ಯಾವ. ನಾವು ಹಿಂಗೆ ಎಲ್ಲಾರ ಪಿಕ್ನಿಕ್ಕ ಅಥವಾ ಟೂರ್ ಗತಿ ಹೋದಾಗ ಹಿಂಗೆ ಮಾಡಿ ಇಟ್ಕೊಂಡು ಹೋದ್ವಿ ಅಂದ್ರೆ ಎಲ್ಲರೂ ಟೈಮ್ ಪಾಸ್ ಅಂತೇಳಿ ತಿನ್ಬೋದು. ಹೊರಗೆ ನಾವು ರೊಕ್ಕ ಕೊಟ್ಟು ತೊಗೊಳ್ಳೋ ಬದ್ಲು ಮನ್ಯಾಗನ ನಾವು ಹಿಂಗೆ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಮ್ಗೆ ಎಲ್ಲಿ ಬೇಕು ಎಲ್ಲಿ ತಿನ್ಬೇಕಂತ ಅನಿಸ್ತೈತೆ ಅಲ್ಲಿ ತೊಗೋಬೋದು. ಕೆಲವೊಂದು ಟೈಮ ನಮ್ಗೆ ಅಂಗಡಿಗಳು ಸಿಗಂಗಿಲ್ಲ, ಅಂಥ ಟೈಮಲ್ಲಂತೂ ಭಾಳ ಹೆಲ್ಪ್ ಆಕ್ಕವ. ಮತ್ತು ಇನ್ನು ಸೈಡ್ ಊಟದ ಜೊತೆನೂ ತಿಂತಾರೆ ನಮ್ಮ ಮನೆಯವ್ರು. ಭಾಳ ದಿನ ಆಗಿತ್ತು ಮಾಡಿರ್ಕಿಲ್ಲ ನಾನು, ಈಗ ಮಾಡೇನಿ ನೋಡ್ರಿ. ಎಷ್ಟು ಮಸ್ತ್ ಕಾಣ್ಸಾಕತ್ತವಲ್ಲ. ಯಾರಿಗಾದರೂ ರೆಸಿಪಿ ಇಷ್ಟ ಆದ್ರೆ ಖಂಡಿತ ಟ್ರೈ ಮಾಡಿರಿ. ಭಾಳ ಕ್ರಿಸ್ಪಿಯಾಗಿ ಬಂದವ, ಕಾಣಿಸ್ತೈತಲ್ಲ ಹಿಂಗೆ. ಇವು ನೋಡ್ರಿ, ಇದು ಒಳಗೆ ಮಸ್ತ್ ಫ್ರೈ ಆಗ್ಯಾವ ಶೇಂಗಾ. ಇವನ್ನ ಕರದಿಂದ ಟಿಶ್ಯೂ ಪೇಪರ್ ಹಾಕಿ ಹಾಕಿಟ್ಬಿಡ್ರಿ. ಅದ್ರೊಳಗೆ ಸ್ವಲ್ಪ ಏನು ಎಣ್ಣೆ ಅಂಶ ಇರ್ತೈತಲ್ಲ ಅದು ಹೀರ್ಕೋತೈತಿ. ನೋಡ್ರಿ, ನಾನು ತಿನ್ನಾಕತ್ತೇನು ಸೌಂಡ್ ಕೇಳಿಸ್ಬೋದೇನೋ. ಚಿರಕ ಹಾಕಿ ಇಲಿ ಹಾಕಾನಂತಲೇನು ನಮ್ಮ ಪಪ್ಪಿ ಬಂದು ನನಗಿಂತ ಮೊದಲು ಬಂದು ನಿಂದಿರ್ತೈತಿ. ಆ ಕಡೆ ಹೋಗಂಗಿಲ್ಲ ಪಪ್ಪಿನ, ಈ ಕಡೆ ಹೋಗ್ತೀನಿ. ಪಪ್ಪಿನ ಕಡೆ ಹಾಕ್ತೈತಿ. ಏನೈತ್ಲೆ ಬಾಯ್ಲೆ ಬಾಯ್ಲೆ ಪಪ್ಪಿ, ಏನೈತೆ ನೋಡ್ತೇನೆ ಬಾಯ್ಲೆ. ಅವು ತೊನಿಸಿ ಅಂತಾರೆ ನೋಡ್ರಿ, ಅವು ಹುಳ ಅದಾವ, ಅವು ಸಿಕ್ಕೂ ಸಿಗಂಗಿಲ್ಲ. ನಾನೀಗ ನಮ್ಮ ಗೌರಿ ಅಂತೇಳಿ ಹೊಂಟೇನಿ. ಮುಂಜಾನೆಗಿಂದ ಹೋಗೇನೇ ಇಲ್ಲ, ನಮ್ಮ ದೇವಿನ ಮೇಸ್ಯಾಳ. ಅದಕ್ಕೆ ನನ್ನ ಮ್ಯಾ ಪ್ರೀತಿ ಇಲ್ದೆ ನಾನು ಅದಕ್ಕೆ ಊಟ ಹಾಕ್ಲಾರ್ದ ಅದು ನನ್ನ ಜೊತೆ ಬರ್ತೈತೇನ್ರಿ? ಪ್ರೀತಿಯಲ್ಲಿ ಇರಂಗಿಲ್ಲ ಅದು.
ನಾನೀಗ ಏನಾರು ಹೊಳ್ಳಿ ಹೋಗ್ಬೇಕು ನಿಂತು ನಿಂತು ನೋಡಿ ಹೊಳ್ಳಿ ತಾನು ವಾಪಸ್ ಬರ್ತೇನೆ. ಹೋಗೋದಿಲ್ಲ, ಆಟ ಆಡ್ಸಂಗಿಲ್ಲ ಅದಕ್ಕೆ. ನಾ ವಿಡಿಯೋನ ಶುರು ಮಾಡಿದ್ನಲ್ಲ, ಹೊಳ್ಳಿ ನನಗೆ ಮತ್ತೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಅರ್ಬಿ ಇಸ್ತ್ರಿ ಮಾಡ್ಕೋಬೇಕಂತ ಅಂದ್ಕೊಂಡ್ವಿ ನಾವು, ಮತ್ತೆ ಟ್ರಿಪ್ ಹೊಂಟೇವಿ. ಎಲ್ಲಿ ಏನಂತ ಏನೂ ಗೊತ್ತಾಗಲ್ತ. ಸೀರೆ ತೊಗೋಬೇಕಾ, ಡ್ರೆಸ್ ಡ್ರೆಸ್ ತೊಗೋದಾದ್ರೆ ಐರನ್ ಮಾಡಿ ಇಸ್ತ್ರಿ ಮಾಡಿದ್ರೆ ಆತ. ಸೀರೆ ತೊಗೊಂಡ್ರೆ ಅವಂತೂ ಏನು ಇಸ್ತ್ರಿ ಮಾಡುವಂಥ ಅವಶ್ಯಕತೆ ಇರಂಗಿಲ್ಲ ಅವನ್ನ ಭಾಳ. ಎಲ್ಲಿದಾವ ದನಗಳು? ನಮ್ಮ ಮನೆಯವ್ರೇನೋ ಕೆಲಸ ಐತಂತ ಹೋಗ್ಯಾರ. ಯಾರೂ ಇಲ್ಲ ಇಲ್ಲಿ ಈಚೆ ಕಡೆ ಮನೆಗಿನವ್ರು. ಹ್ಞೂ ಇಲ್ಲಿ ಕೆಳಗದಾವನ ಎಲ್ಲಿದಾವ? ಈಗ ಊಟ ಮಾಡಿನಪ್ಪ, ಒಂದು ರೊಟ್ಟಿ ಒಂದಿಟ್ಟು ಕಿಚಡಿ ತಿಂದೆ ಗೊಂಜಾಳದ. ಆಯಾಸ ಆಗದು ತೆಳಗಾಗೇನಂತೀರಿ. ಮತ್ತು ಮೂರು ಹೊತ್ತು ಊಟ ಮಾಡಾಕತ್ತೇನದ ಸಿಕ್ಕಾಪಟ್ಟೆ ಬೇಜಾರು. ಏನೋ ಹೇಳಾಕತ್ತಿದ್ನಲ್ಲ, ಹಾಗಾಗಿ ಅದನ್ನಿಟ್ಟು ಮಸಾಲೆ ಶೇಂಗಾ ಮಾಡಿಟ್ಟು ಒಯ್ಯಾಕಂತೇಳಿ ಹೋದ್ರೆ ಒಯ್ದ್ರೆ ಆತ, ಇಲ್ಲಾಂದ್ರೆ ಇಲ್ಲೇ ಮನ್ಯಾಗ ತಿನ್ನಾಕಕ್ಕ ಅಂಥೇಳಿ ನೋಡ್ಬೇಕೇನೆ ಅಂತ ಏನೋ ಪ್ಲ್ಯಾನ್ ತಲೆನ ಓಡಲ್ತ್ರಿ ಮುಂಜಾನೆಗಿಂದ. ನಾವು ಎಲ್ಲಿಗೋ ಒಂದು ಕಡೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಅದು ಹೋಗ್ಬೇಕಾ ಹೋಗ್ಬಾರ್ದಾ ಅನ್ನೋ ಗೊಂದಲ. ರಾತ್ರಿ ಏನು ಅನ್ನೋದು ಫೈನಲ್ ಆಕೈತಿ. ಹಾಂ, ಎಲ್ಲಿದ ಇವು? ಅಲ್ಲಿ ಕೆಳಗೆ ಬಿಟ್ಟಾರ ಕಟ್ಟ್ಯಾರ, ಅಲ್ಲಿದಾವು. ಅಲ್ಲಿ ಹೋಗ್ಬೇಕೇನೈತೆ ಹೇಳ್ರಿ, ಮಾಡೋದು ತಿನ್ನೋದು ದನ ಮೇಯ್ಸೋದು. ನಮ್ಮ ಗೌರಿ ಇವು ಎರಡು ಒಂದೇ ಕಡೆ ಇದಾವಲ್ಲ ಇವು. ಯಾರೋ ಇದ್ದಂಗೆ ಅದಾರ. ನಮ್ಮ ದೇವಿ ಇರ್ಬೋದೇನೋ ಅಥವಾ ನಮ್ಮ ದೇವಿಯರ ಅವು ಇರ್ಬೋದು ಅಷ್ಟೇ. ನಾನು ಅಲ್ಲೇ ಹೋಗ್ತೇನಿಲ್ರಿ ಈಗ. ನಮ್ಮ ಮನೆಯವ್ರು ಇಲ್ಲಲ್ಲ ಮನ್ಯಾಗ, ಹಾಗಾಗಿ ನನಗೂ ಬೇಸರ ಮನ್ಯಾಗ ಒಬ್ಬಾಕಿ ಕುಂದ್ರಾಕ. ನಾ ಇಲ್ಲೇ ಇರ್ಬೋದು ಅಂತ ಬನ್ನಿ. ಅಲ್ಲಿದ ಹ್ಞೂ ಯಾಕೆದಾಳ ನಮ್ಮ ದೇವಿ ಇಲ್ಲಿದಾಳೇನೋ. ನಾನು ಆಮ್ಯಾಗ ಸಿಗ್ತೇನೆ ಬಿಡ್ರಿ. ಮುಂಜಾನೆಗೆ ಚಾಲೂ ಮಾಡಿರ್ಬೋದು. ಅಯ್ಯ ಬಡ ಬಡ ಹೋಗಲ್ಲ ಹಾಗೆ.
ಅದು ಹೋದ್ರೆ
ಇಲ್ಲಿ ಮಠ ಇರ್ತೈತ್ ಇದು ಮಳಿ ಆತಂದ್ರ.
ಮತ್ತೆ ಭಾಳ
ಮತ್ತು ಆ ಕಾರಿದ ಬಳಸ್ಯಾರಲ್ಲ
ಇಲ್ಲಿ
ಇಲ್ಲಿ ಇದ್ರಕಿಲ್ಲ.
ಈಗ ಮೊನ್ನೆ ಲೈನ್ ಇದ್ದಿದ್ದಿಲ್ಲ ನೋಡು, ಅವತ್ತ ಬಂದ.
ಹಾಂ, ಎಲ್ಲಿ ಬಿಡಿಸಿ ಹೋಗಿ ಎಳ್ಕೊಂಡು ಹೋಗ್ ಎಳ್ಕೊಂಡು ಹೋಗ್ಯತ ಕರತ್ತ.
ನಾನು ಎಳ್ಕೊಂಡು ಹೋತಂದ ಅದಕ್ಕೆ ಈಜಾಡಕ್ ಬಂದ್ರಪ್ಪ.
ಹ್ಞೂ ಮುಗ್ದಾನಿಗೆ ಹಚ್ಚೈತನ ಇದೇನು ವಜ್ಜೆಗೈತೆ ಅದಕ್ಕೆ. ಇದೇನ ಯಾವ್ದರ್ದ
ಇದಾಗ
ಇದು ಮನಗಂಡ ಐತಿ.
ಅವಾಗ ಒಂದಿತ್ತಲ್ಲ, ಅದ ಐತದ.
ಹ್ಞೂ ಹ್ಞೂ ನಮ್ದಿತ್ತಲ್ಲ ಅದ ತಳಿನ ಇದು.
ಅದು ಮನಗಂಡ.
ಹ್ಞೂ ಮನಗಂಡ ಇತ್ತದು. ಹ್ಞೂ ಹೋಗ್ರಿ ನಿಷಾಡ್ ಬರ್ರಿ. ಉದ್ದ ಐತಿಲ್ಲ ಅಲ್ಲಿ ಆದರೂ. ಹೋಗ ನೀನು ಹೋಗ ಅಲ್ಲಿ ಅಲ್ಲೇ. ಇವು ಆಕಳುಗಳು ಈಶಾಡೋದಿಲ್ಲ ನೋಡು, ಇವು ಈಶಾಡ್ಬೇಕಿತ್ತು. ಹ್ಞೂ ಬಿಸಿಲು ಐತಿಲ್ಲ ಇವತ್ತು. ಬ್ಲಾಕ್ ಏ ಪಪ್ಪಿ ಎಲ್ಲೋತ? ಹ್ಞೂ ಅಲ್ಲಿ ಐತನ ಪಪ್ಪಿನೂ ಬಂದತ್ ನೋಡ್ರಿ. ಪಪ್ಪಿ ಎಲ್ಲೋಗೈತಂದ್ರೆ ಕೆಲ್ಸದವ್ರು ಬರಾಕತ್ತಾರ ಈಗ ಇಲ್ಲಿ. ಬಿಸಿಲಾಗ ಬ್ಯಾಸ್ಗ್ಯಾಗ ಹಂಗೆ ಇರ್ತಿದ್ದು ನೋಡಿ ಸಂಚೆನ. ಮಂದಿ ದನಗಳಾದ್ರೆ ಶೆಡದ ಹೋಕ್ಕಾವ ಎಮ್ಮೆಗಳು. ಎಮ್ಮೆಗಳು ಅಷ್ಟೇ ಬಿಸಿಲಿಗೆ ಇರೋದಿಲ್ಲ, ಕಟ್ಟೋದಿಲ್ಲ. ಇದು ನೋಡ್ದ ಮುಂದಕ್ಕೆ ಹೋಗಲ್ತಿದು. ಏ ಹೋಗಲ್ಲ ಉದ್ದ ನೀರಾಗ.
ಮಸ್ತ್ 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 ಮಾಡ್ತತ.
ಲಗುನ ಕಟ್ಟಿಸ್ಬೇಕಿದೇನಿಲ್ಲ ಅಂದ್ರೆ ಕಟ್ಟೋದನ್ನೇ ಇಲ್ಲಿ ಇವು ಎಮ್ಮೆ ದನಗಳು. ಇದು ನೋಡು.
ಅದು ಸುಳ ಒಬ್ಬ ಮಾಡಿ ಮತ್ ಮಾಡಿ ಹಿಡ್ಕೊಂಡು ಹೋಗೋರಿದ್ರು.
ಹ್ಞೂ ನಾ ಬರೋದಿಲ್ಲ, ಇಲ್ಲೇ ನಿಂದಿರ್ತಾನೆ, ಇಲ್ಲೇ ನಿಂದ್ರಂಗಾರ
ಅದೇನ್ ಬರ್ತದಲ್ಲ.
ಹೋಗ, ನಾ ಬರೋದಿಲ್ಲ.
ನೀವು ನೋಡು ಹೆಂಗ್ ಬರ್ತದ.
ಏಯ್ ನಡಿ ಪಪ್ಪಿ, ನಡಿಯಲ್ಲ ಮುಂದೆ ನಡಿ. ನೋಡೋದನ್ನ ಹೋಗೋದಿಲ್ಲ. ಹ್ಞೂ ನಡಿ ನಡಿ ಪಪ್ಪಿ. ಹಾಯ್ ನಡಿದ ಅಲ್ಲಿ ಹೋದ್ರ ಅವ್ರ. ಹ್ಞೂ ನಡಿ. ನೋಡಿದ್ರ ಒಪ್ಪಾರಿ ಕಣ್ಣಿಲ್ಲಿ ನೋಡ್ತದ ಮಗಂದ. ನಡಿಯ ನೀನ, ನಾ ಏನು ಮಾಡ್ಲಿ ಇಲ್ಲಿ ಇದ್ದೆ. ನಾವಲ್ಲಿ ನೀರು ಕುಡ್ಸ್ ನೀರು ಕುಡ್ಸಾಕ ದನಗಳ್ನ ಏನು ಹೊಡ್ಕೊಂಡು ಹೋಗಿದ್ವಲ್ಲ, ಅಲ್ಲಿ ನಮ್ಮ ಪಪ್ಪಿ ಇಷ್ಟು ದನಗಳು ಮುಂದೆ ಓಡಾಡ ಹೋದವು. ನಮ್ಮ ಪಪ್ಪಿ ನಾನು ಹಿಂದೆ ಇದ್ನಲ್ಲ, ಅದು ಹಿಂದೆ ಉಳೀತ. ನೀ ಹೋಗಿ ಪಪ್ಪಿ, ನಾನು ಬರ್ತೇನೆ ಅಂತ ನಾ ಅಲ್ಲಿ ನಿಂತು ಒಂದು ಎಷ್ಟು ಒಂದು ಹತ್ತು ಹದಿನೈದು ನಿಮಿಷ ನಿಂತು ನನ್ನ ಬಿಟ್ಟು ಹೋಗಕ್ಕೆ ರೆಡಿ ಇಲ್ಲ. ಅವೆಲ್ಲ ನಮ್ಮ ನೆಗೆಣಿನ ಹೋದವು, ನಮ್ಮ ದನಗಳ್ನು ಹೋದ ಹೋದವು. ಹೋಗಂತ ಇಲ್ಲ, ನಾ ಇಲ್ಲೇ ನಿಂದಿರ್ ನಿಂದಿರ್ತೇನೆ ಹಂಗಾರ ಅಂತೇಳಿ ಅಂತ ಅಲ್ಲೇ ನಿಂತು ನನ್ ಕೂಡ ಹಂಗೆ ಅಲ್ಲೇ ನಿಂತದ. ಒಬ್ಬರು ರೆಗ್ಯುಲರಾಗಿ ಕಮೆಂಟ್ ಹಾಕ್ತಾರೆ, ಅದಕ್ಕೆ ಪಪ್ಪಿಗೆ ಊಟ ಹಾಕಿದ್ದು ಒಂದು ಸಲನೂ ನೋಡೇ ಇಲ್ಲ ಅವ, ನೀವು ಊಟನೂ ಹಾಕಂಗಿಲ್ಲ ಅಂಥೇಳಿ. ಅದಕ್ಕೆ ಭಾಳ ಏಜ್ ಆಗೈತಿಲ್ಲ, ಏಜ್ ಆದಾಗ ಏಜ್ ಆಗೈತೆ ಅಂತ ಅಂದಾಗ ಹಾಸ್ಪಿಟಲ್ ತೋರಿಸ್ರಿ ಅಂತೇಳಿ. ಭಾಳ ಅಂದ್ರೆ ಭಾಳ ಏಜ್ ಆಗೈತೆ ಅದಕ್ಕೆ.
ಅದಕ್ಕೆ ಏನು ಹುಷಾರಿಲ್ಲ, ಅದು ಆರಾಮನ ಐತಿ, ಊಟನೂ ಮಾಡ್ತೈತಿ, ಎಲ್ಲನೂ ಮಾಡ್ತೈತಿ. ವಯಸ್ಸಾದಿಂದ ಹಂಗಲ್ಲ, ಹಲ್ಲಿರಂಗಿಲ್ಲ ಪಾಪ. ನಾವು ವಯಸ್ಸಾದಿಂದ ಹೆಂಗೆ ಆಕ್ಕೇವಿ ಅವು ಸಹಿತ ಹಂಗೆ. ನಾವೊಂದು ಪ್ರಾಣಿನ ಪ್ರೀತಿ ಮಾಡ್ತೇವಂತಂದಿಂದ, ನಾವು ಮನ್ಯಾಗ ಸಾಕಿರ್ತೇವಂತಂದಿಂದ ಅವಕ್ಕೆ ಊಟ ಎಲ್ಲನೂ ಮಾ ಹಾಕ್ತಿರ್ತೇವೆ. ಅವಕ್ಕೆ ನಾವೆಷ್ಟು ಅವ್ನ ಪ್ರೀತಿ ಮಾಡ್ತೀವಿ, ಅವು ಡಬಲ್ ಪ್ರೀತಿ ನಮಗೆ ತೋರಿಸ್ತಾವೆ. ನಮ್ಮ ನೆಗ್ಯಾಣಿ ಏನಂತಂದಾಳೆ, ನೀ ಅಲ್ಲೇ ನಿಂದರ ಅಂತೇಳಿ ಅಂತಂದಾಳೆ. ನಾನು ಅಲ್ಲೇ ನಿಂತು ಅಲ್ಲೇ ನಿಂತರು ಬರಲೇ ಇಲ್ಲ ಅದು. ನೀ ಬರೋ ಮಟ್ಟ ಬರೋದೇ ಇಲ್ಲ ಬಾ ಅಂತೇಳಿ ಅಂತಂದಳು. ಆಮೇಲೆ ಲಾಸ್ಟಿಗೆ ಇಕ್ಕಟ್ಟು ನಾನು ಬಂದಿಂದ ನನ್ನ ನನ್ನ ಹೆಜ್ಜೆ ಕಿತ್ತು ಮುಂದಕ್ಕೆ ಇಡ್ತೀನಿ, ಅದು ಬರಾಕತ್ತ. ಯಾಕಂದ್ರೆ ನಾವು ಅದಕ್ಕೆ ಊಟ ಹಾಕಲಿಲ್ಲ ಅಂದ್ರೆ, ನಾವು ಅದನ್ನು ನೋಡ್ಕೋಲಿಲ್ಲ ಅಂದ್ರೆ ಅದು ನಮ್ಮನ್ನ ಅಷ್ಟೊಂದು ಪ್ರೀತಿ ಮಾಡಂಗಿಲ್ಲ. ನಾನು ಅಲ್ಲೇ ನಿಂತ್ರು ನೀ ಇಲ್ಲಿ ನಿಂತರ ನಿಂದ್ರು ಸತ್ತರ ಸಾಯಿ ನಾವು ಅಂತೇಳಿ ಬರ್ತಿತ್ತು ಅದು. ಅದನ್ನೇ ಹೇಳೋದು, ಕಣ್ಣಾರೆ ಕಂಡ್ರು ಇದು ಕಣ್ಣಾರೆ ಕಂಡ್ರುನು ಏನಂತಂದ್ರೆ ನಾವು ನೋಡೋದು ಒಂಥರ ಇರ್ತೈತಿ, ಸತ್ಯ ಮತ್ತೊಂದು ಥರ ಇರ್ತೈತಿ. ಸುಮ್ಮನೆ ಯಾಕಂದ್ರೆ ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ನಿಮಿಷದೊಳಗನು ಎಲ್ಲನೂ ಕ್ಲಾರಿಟಿ ಕೊಡೋಕೆ ಆಗಂಗಿಲ್ಲ. ಕ್ಲಾರಿಟಿ ಕೊಟ್ಕೊಂಡು ಕುಂದ್ರೆ ದಿನ ಅದ ಆಗ್ಬಿಡ್ತೈತಿ. ನಮಗೂ ಗೊತ್ತಿರ್ತೈತಿ ಪ್ರಾಣಿಗಳನ್ನು ನಾವು ಸಾಕಿರ್ತೇವೆ ಅಂತಂದಿಂದ ಅವಕ್ಕೂ ನಮ್ಮ ಮ್ಯಾಗ ಅಷ್ಟ ಪ್ರೀತಿ ಇರ್ತೈತಿ, ಅವಕ್ಕೂ ನಮ್ಮ ಅವಕ್ಕೂ ನಮ್ಮ ಮ್ಯಾಗ ಅಷ್ಟ ಪ್ರೀತಿ ಇರ್ತೈತಿ. ನಾವು ಅಷ್ಟನ ಪ್ರೀತಿ ಮಾಡ್ತಿರ್ತೇವೆ ಅವನನ್ನು. ಮನುಷ್ಯರಿಗಿಂತ ಜಾಸ್ತಿ ಪ್ರೀತಿನೇ ನಾವು ಪ್ರಾ ಜಾಸ್ತಿ ಪ್ರಾಣಿಗಳನ್ನ ಪ್ರೀತಿ ಮಾಡೋದು. ಬಟ್ ಅದನ್ನು ಎಲ್ಲೋ ಒಂದಿಬ್ಬರಿಗೆ ಅದು ನಾವು ಊಟ ಹಾಕದೇ ಇರೋದು ಅಂದ್ರೆ ನಾನು ಊಟ ಹಾಕಿದ್ದು ಅದಕ್ಕೆ ತೋರಿಸಿಲ್ಲ. ಅದು ದೊಡ್ಡ ಬುಟ್ಟಿನ ಇಟ್ಟಿರ್ತೇವೆ. ಅವ್ರು ಅದು ಭಾಳ ಅನ್ನ ಉಣ್ಣಕ್ಕೆ ಹೋಗಂಗಿಲ್ಲ, ರೊಟ್ಟಿ ತಿಂತೈತೆ ಅದು. ಒಂದಿನ ರೊಟ್ಟಿ ಒಂದಿನ ಅನ್ನ ಹೀಗೆಲ್ಲ ಹಾಕಿರ್ತೇನೆ ನಾನು. ನಾನು ಚಿಕನ್ ಮಾಡ್ದೆ ಅದಕ್ಕೂ ಕಂಪಲ್ಸರಿ ಚಿಕನ್ ಪೀಸ್ ಹಾಕ್ತೇವೆ. ನಾನು ಪ್ರತಿ ಸಲನೂ ಸಾರತಿ ಮಾಡ್ದಾಗ ಹೇಳ್ತೇನೆ, ನಾನು ಸಾರು ಜಾಸ್ತಿನೇ ಮಾಡಿರ್ತೇನೆ, ಇಲ್ಲ ಸಾರು ಭಾಳ ಬೇಕು ನಮ್ಮ ಪಪ್ಪಿಗೂ ಬೇಕಂತೇಳಿ. ಅದು ಮಜ್ಜಿಗೆನೂ ಅಷ್ಟು ತಿನ್ನಂಗಿಲ್ಲ. ಹಾಲು ಹಾಲು ಭಾಳ ಇಟ್ಕೊಂಡ್ವಂದ್ರೆ ಹಾಲು ಹಾಕಿರ್ತೇವೆ, ಸಾರು ಇದ್ರೆ ಸಾರು ಹಾಕಿರ್ತೇವೆ, ಮಜ್ಜಿಗೆ ಇದ್ರೆ ಮಜ್ಜಿಗೆ ಹಾಕಿರ್ತೇವೆ, ಏನು ಇರ್ತೈತಿಲ್ಲ ಅದನ್ನು ಹಾಕಿರ್ತೇವೆ. ರೊಟ್ಟಿ ಅನ್ನ ಹಿಂಗೆ ಈಗ ನಾವು ಏನು ತಿಂತೇವಲ್ಲ ಅದನ್ನ ಹಾಕ್ತೇವೆ, ಅದಕ್ಕೆ ಇಲ್ಲ ಅಂತಲ್ಲ. ಬಟ್ ನಾನು ಭಾಳಷ್ಟು ಸಲ ಅದಕ್ಕೆ ಕ್ಲಾರಿಟಿ ಕೊಟ್ಟೇನಿ. ಅದಕ್ಕೂ ಏನು ಮಾಡ್ತಾರೆ ಅಂತಂದ್ರೆ ನನ್ನ ಮಕ್ಳಾಗದೇ ಇರೋದಕ್ಕೂ ನಮ್ಮ ಪಪ್ಪಿಗೂ ಹೋಲಿಕೆ ಮಾಡ್ತಾರೆ. ನಮ್ಮ ಪ್ರತಿ ಸಲನೂ ಊಟ ಹಾಕ್ಬೇಕಾದ್ರೆ ನನ್ನ ಪಪ್ಪಿಗೆ ಊಟ ಆಗಾಕತ್ತೈತೆ, ನನ್ನ ಪಪ್ಪಿಗೆ ಊಟ ಆಗಾಕತ್ತೈತೆ ಅಂತ ಹೇಳೋಕಾಕೈತೇನ್ರಿ? ಆಗಂಗಿಲ್ಲ. ಎಲ್ಲದರಲ್ಲೂ ತಪ್ಪು ಹುಡ್ಕೊಂತ ಹೋದ್ರೆ ಎಲ್ಲದರಲ್ಲೂ ತಪ್ಪು ಕಾಣಿಸ್ತೈತಿ. ನಾವು ಯಾವ ತಪ್ಪಿನಲ್ಲಿ ಸಹಿತನೂ ನಮ್ಗೆ ಏನಂತಂದ್ರೆ ಅಲ್ಲಿ ತಪ್ಪಿದ್ರೂ ನಾವು ತಪ್ಪಿಲ್ಲ ಅಂತ ತಿಳ್ಕೊಳ್ಳುವಂಥ ಮನಸ್ಸು ನಮ್ದಿತ್ತಂತಂದ್ರೆ ತಪ್ಪಲ್ಲಿ ಸಹಿತ ತಪ್ಪು ಕಾಣಿಸಂಗಿಲ್ಲ, ಅಷ್ಟೇ ನಾನು ಹೇಳೋದು. ಇವತ್ತಿನ ಲಾಗ ಮತ್ತು ಇವತ್ತಿನ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ನಾಳೆ ನಿಮ್ಗೆ ನಾವು ಟ್ರಿಪ್ ಹೋಗೋ ವಿಡಿಯೋ ಬಂದ್ರೆ ಬರ್ಬೋದ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಅದ್ರ ಆದಷ್ಟು. ನಿನ್ನೆ ವಿಡಿಯೋದಲ್ಲೂ ಸ ನಿನ್ನೆ ಇನ್ನೊಂದು ಚಾನಲ್ Villagecouple channel ಐತಲ್ಲ, ಆ ಚಾನಲ್ಗೆ ವಿಡಿಯೋ ಹಾಕಿದ್ದೆ ನಾನು. ಅಲ್ಲಿ ನಮ್ಮ ದೇವಿದು ಊಟದ ಬಗ್ಗೆನೂ ಯಾರಾದರೂ ನೋಡಿರಲಿಲ್ಲ ಅಂದ್ರೆ ಬೇಕಾದ್ರೆ ನೋಡ್ರಿ, ಲಿಂಕ್ ಕಮ್ಯುನಿಟಿಲಿ ಐತಿ. ಮತ್ತು Villagecouple Kannada vlog ಅಂತ ಚಾನಲ್ ಐತಿ, ಆ ಚಾನಲ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡಿರಿ. ಅವರವರ ದೃಷ್ಟಿ ಪ್ರಕಾರ ಅವ್ರ ಕಮೆಂಟ್ ಹಾಕ್ತಾರ. ಏನು ಮಾಡೋಕೆ ಆಗಂಗಿಲ್ಲಲ್ಲ. ನಮ್ಮ ನಾನು ನಮ್ಮ ದೇವಿ ಕೈಲಿ ಇದನ್ನು ಕ್ಲಾರಿಟಿ ಕೊಡಿಸ್ತೇನೆ ನೆಕ್ಸ್ಟ್ ಲಾಗಲ್ಲಿ. ಇವತ್ತು ಏನಾದರೂ ವಿಡಿಯೋ ಶೂಟ್ ಮಾಡೋದಾದ್ರೆ ಮಾಡ್ತೀವಿ. ಸದ್ಯಕ್ಕೆ ಮಗಳಲ್ಲೇ ಮಕ್ಕೊಂಡ, ಇಲ್ಲೇ ಮ ಇಲ್ಲೊಳಗೆ ಮಲ್ಕೊಂಡಾಳ. ನಾನು ಇಲ್ಲಿ ಹೋಗ್ಯಾನ ಹೋಗ್ಯಾಕಂತೇಳಿ ಬಂದೆ. ಇದೊಂದು ವಿಡಿಯೋನ ಅದೊಂದು ಹೇಳಿದ್ರ ಆತಂತೇಳಿ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೀನಿ. ನಾನು ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾಕಿನ ಕಣ್ಣೆಷ್ಟು ನೋಡ್ರಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್. ನಾನಿಲ್ಲಿ ಸೀರೆ ಫೋಟೋ ಹಾಕೇನಿಲ್ಲ. ಇವ ಪ್ಯೂರ್ ಸಿಲ್ಕ್ ಸೀರೆ, ಸೆವೆನ್ ತೌಸಂಡ್ ಇವ್ರ ಪ್ರೈಸ್ ಬಂದ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ವಾಟ್ಸಪ್ ಮಾಡಿರಿ. ಇವು ಇಳಕಲ್ ಸೀರೆ. ಇಳಕಲ್ ಸೀರೆ ನಾನೇನು ಸೇಲ್ ಮಾಡ್ತೇನಲ್ಲ, ಇದರಲ್ಲಿ ಸಾಕಷ್ಟು ನಮೂನಿ ಬರ್ತಾವೆ. ಹ್ಯಾಂಡ್ಲೂಮ, ಪವರ್ ಲೂಮ ಮತ್ತು pure silk, art silks, art silk, cotton, ಹಿಂಗೆ ಭಾಳಷ್ಟು ನಮೂನಿ ಬರ್ತಾವೆ. ಅವಷ್ಟ ಅಲ್ದನ್ನ Mysuru semi crepe silk saree, fancy saree, party wear saree, ಎಲ್ಲ ಥರದ ಸೀರೆನೂ ನಾನು ಸೇಲ್ ಮಾಡ್ತೇನೆ. ಇಲ್ಲೇ ನಂಬರ್ ಏನು ಶೋ ಆಗೋದೈತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಫೋರ್ ಟು ಸೆವೆನ್ ಡೇಸಲ್ಲಿ ಮೊದಲು ಸೀರೆ ತಲುಪ್ತಿದ್ದು, ಈಗ ನಾಲ್ಕು ದಿನದಲ್ಲಿ ಸೀರೆ ಬಂದ ನಿಮ್ಮ ಕೈ ಸೇರ್ತಾವೆ. ನೀವು ಕೊಟ್ಟಿರೋ ರೊಕ್ಕಕ್ಕಂತೂ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ಆರಾಮ್ಸೆ ನೀವು ನನ್ನನ್ನು ನಂಬಿ ನೀವು ಅಮೌಂಟ್ ಹಾಕಿ ಸೀರೆನ ಪರ್ಚೇಸ್ ಮಾಡ್ಬೋದು. ನಿಮಗಿಲ್ಲೇ ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಕಮಿ ಪಿನ್ ಮಾಡಿರ್ತೇನೆ, ಕಮೆಂಟಲ್ಲಿ ಜಾಯ್ನ್ ಆಗಿರಿ.